ಮಾಡಬಾರ್ದ್ರಿ, ಮಾಡಬಾರ್ದು. ಏಳೇಳು ಜನ್ಮಕ್ಕೂ ಈ ನವರಸ ನಾಯಕನ ಕೆಲಸ ಏಳೇಳು ಜನ್ಮಕ್ಕೂ ಮಾಡಬಾರ್ದು. ಏನ್ ಈ ಚಂದ್ರೇಗೌಡನ ಮನ್ಯಾಗ ಹೊಕ್ಕಿನಿ ಹೊಕ್ಕಿನಿ, ಒಂದು ಸೆಕೆಂಡರ ಹುಡುಗ್ಯಾರ ನೋಡು ಪುರ್ಸತ್ ಐತೈತಿ. ಕೇಳಾಕ ಹೋಗ್ಬೇಡ್ರಿ. ತನ್ನ ಮನ್ಯಾಗ ತನ್ನ ಹೆಂಡತಿ ಹೆಸರು ಒದರ್ತಾನೋ ಇಲ್ಲೋ ಗೊತ್ತಿಲ್ಲ, ನನ್ನ ಹೆಸರಂತರೂ ಪಟ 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 ಬರ್ತಾನ. ಅವನು ಮುಂಜಾನೆ ರಂಗ ಆತಾನ, ಅವಂಗ ಬೆಡ್ ಕಾಫಿ ಕೊಡ್ಬೇಕು. ಮತ್ತೆ 7ಕ್ಕೆ ರಂಗ ಆತಾನ, ಹೋಯ್ ಅವ್ನ್ ಜಳಕಕ್ಕೆ ನೀರು ಇಡ್ಬೇಕು. ಮತ್ತೆ 8ಕ್ಕೆ ರಂಗ ಆತಾನ್ರಿ, ಮತ್ತೆ ಅವ್ನ್ ನಾಷ್ಟಾ ಕೊಡ್ಬೇಕು. ಮತ್ತೆ 10 ಗಂಟೆಗೆ ರಂಗ ಆತಾನ್ರಿ, ಮತ್ತೆ ಅವ್ನ್ ವಿಧಾನಸೌಧ ಬಿಟ್ಟು ಬರ್ಬೇಕು. ಮತ್ತೆ 2 ಗಂಟೆಗೆ ರಂಗ ಆತಾನ್ರಿ, ಅವ್ನ್ ಮತ್ತೆ ಹೋಗಿ ಊಟ ಕೊಡ್ಬೇಕು. ಬರೇ ಜೀವನ ಪರ್ಯಂತ ಇವಂದ ಸೇವಾ ಮಾಡೋದಕ್ಕೈತು, ಏನ ನಮಗೂ ಒಂದು ಲಗ್ನ ಅನ್ನೋದು ಆಕ್ಕೈತು, ಆ ದೇವ್ರಿಗೆ ಗೊತ್ತ್ರಿ. ಹಿಂಗಾಗಿ ನಮ್ಮೂರ್ ಜಾತ್ರೆ ನಡೆದೈತಿ. ಹಂಗು ಇಲ್ಲೇ ಯಾವ್ದಾರ ಒಂದು ಸಟ್ ಆತಂದ್ರ ಮುಂದಿನ ವರ್ಷ ಅನ್ನೋದಕ್ಕ ಒಂದು ಗಂಡ ಹಡ್ದು ಶಿವರಾಯ ಹೋಗ್ಬೇಕತ್ತೆ ಬಿಡ್ಕೊಂದಿನಿ. ಏನ್ ಮಾಡ್ತಾನೋ ಎಲ್ಲ ನಮ್ಮ ಶಿವರಾಯಿಗೆ ಗೊತ್ತು.
ಏ ಗೆಳತಿ ಹೊರಗ ಬಾ, ಏ ಗೆಳತಿ ಹೊರಗ ಬಾ, ಹಾಕದ ಹೊಡ್ಕೊಂಡು ಬಾ, ಕಣ್ಣೀರ ಹೊಡ್ಕೊಂಡು ಬಾ, ಮುಳವಾಡ ಮಾಡ್ಯಾಗ ಮೇಸಕ ಹೋಗೋಣ ಬಾ, ಹೊರಗ ಬಾ, ಮಾರಿ ತೋರಿಸ ಬಾ, ಹೊರಗ ಬಾ, ಗೆಳತಿ ಹೊರಗ ಬಾ.
ದೋಸ್ತ, ನಾ ಯಾವಸ್ತೇನ್ ಕೇಳ. ಮುನ್ನಿ ತರ್ಲಕ ಹೋಗಿದ್ದಿಷ್ಟಾರ ಅಂಗಡ್ಯಾಗ ಕುಂತಿದ್ದ ಮುನ್ನಿ ಕಿಸೆದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾನ ಫೋನ್ ಪೇ ನಂಬರ. ಚಲುವತ ನೋಡ, ಚಲುವತ ನೋಡ ಇವನ ಊರ ದರ್ಬಾರ, ನನ್ನ ತಡಿಯೋರ ಯಾರ? ಚಲುವತ ನೋಡ ಇವನ ಊರ ದರ್ಬಾರ, ನನ್ನ ತಡಿಯೋರ ಯಾರ?
ಮಲ್ಲಿ ಹೂವ ಮುಡದಾಳ, ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಸೈಡ್ ಸೆರಗ ಬಿಟ್ಟಾಳ, ಕಾಲನ ಚಾಳ ಕುಸತಾಳ, ನೋಡಿ ನಗತಾಳ, ನನ್ನ ನೋಡಿ ಹೂವ ಹರಿಶಾಳ, ಮಬ್ಬೈಕಿ ಹಿಡಿಶಾಳ, ನನ್ನ ನೋಡಿ ಹೂವ ಹರಿಶಾಳ, ಮಬ್ಬೈಕಿ ಹಿಡಿಶಾಳ.
ಹಾಕೊಂಡಿನಿ ಲಂಗ ದೌನಿ, ಅದು ಒಂಟರ ನಿಮ್ಮ ಬೋನಿ, ಕೈ ಮಾಡಿ ಕರಿತೀಯಾಕೋ ನನ್ನ ನೋಡಿ, ನನ್ನ ನೋಡಿ. ಹಾಕೊಂಡಿನಿ ಲಂಗ ದೌನಿ, ಅದು ಒಂಟರ ನಿಮ್ಮ ಓಣಿ, ಕೈ ಮಾಡಿ ಕರಿತೀಯಾಕೋ ನನ್ನ ನೋಡಿ, ನನ್ನ ನೋಡಿ. ಸಾಕ?
ಅಡಿ ಒಮ್ಮರ ಈಗ ಬಂದಿನಿ ಸಾಕ್ ಸಾಕಂತ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತಿರ ಬಸ್ಸ, ಬಂದ ಇಳಿಯತೈತಿ ಹುಡುಗ ಬಾದಾಮಿ ಕಸ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತಿರ ಬಸ್ಸ, ಬಂದ ಇಳಿಯತೈತಿ ಹುಡುಗ ಬಾದಾಮಿ ಕಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೆ ನಿಮ್ಮ ಮನಸ್ಸಿಗಾದ ತ್ರಾಸ. ಕಣ್ಣಗ ಕಡಿ ಮಾಡಿದೆಲ್ಲ ಮುಡಿ ಪ್ರೀತಿ ಬಂದಾಸ. ಓ ಓ ಓ ಓ ಓ ಓ. ಅಯ್ಯೋ ನಂದ್ ಒಡಿತು ಒಡಿತು.
ನನ್ನ ಮುರಿತ್ರೋ ಯಪ್ಪ, ನನ್ನ ಹೆಡಕ್ ಮುರಿತ್ರು.
ಏ ಯಾಕ್ಲಾ ಪಕೀರ ಹೆಂಗ್ ಕಾಣಿಸ್ತೈತಿ, ಏನಂತೈತಿ ನಿನ್ನ ಮೈ?
ನನ್ನ ಮೈಯ
ಯಾಕ ಒಂದ್ ಕಡೆ ನಿಂತ್ರ ಗಾಂವ್ ಆಗೋದಿಲ್ಲ?
ನನ್ನ ಗಾವ ಅಂತಲ್ಲ,
ಒಟ್ಟ ಕಳ್ಳಾಕ್ ಹೋದ್ರಾಗ ಅಲ್ಲೊಮ್ಮೆ ಇಲ್ಲೊಮ್ಮೆ ಹೋಗ್ಯಂಟಿರ್ತಿಯಲ್ಲ, ನಿಂತಲ್ಲ ನಿಂದಿರ್ಬೇಕು, ಬಗ್ಗಸ್ತದ ಇನ್ನೊಂದ್ ಸ್ವಲ್ಪ.
ಅಡ್ಡಾಡಿದಾಗ ನನ್ನ ಗಾವ ಆಗೋದು ಆಗೋದಿಲ್ಲ, ಆಗೋದಿಲ್ಲ.
ಏನ್ ಮಾಡ್ತೇನೆ ನೋಡು.
ನನ್ನ ಮೈಯ ನಿನ್ನ ಕುಡುಕಿ ಕಡೆಯಿಂದ ಹೆಡಕ್ ತಿಕ್ಕಿಸ್ಕೊಂಡು, ನಿನ್ನ ಕುಡುಕಿ ಗಡಿಯಿಂದ ಹೆಡಕ್ ತಿಕ್ಕಿಸ್ಕೊಂಡು
ಹಾ ಆ
ಮಾಮ ನೋಡೋಣ.
ನಾವು ಮೂರ್ ಶಿವರಾಯಿಗೆ ಹೋಗ್ಬೇಕು ಅನಸ್ತೈತಿ. ಶಿವರಾಯ್.
ಯಾಕ್ಲೇ ಮ್ಯಾಕ್ಸಿ ನಿನ್ನ ಬಡದು ಹೋಗದ್ರ ಕೇಳೋರಿಲ್ಲ ಸಾಕ್ಷಿ. ನಾ ಅದೀನಿ ಬಾದಾಮಿ ಚಂದ್ರ ಚಕೋರಿ ಪಕ್ಷಿ.
ಆಹಾ ನನ್ನ ಚಂದ್ರ ಚಕೋರಿ, ಆಗಬೇಡ ನನ್ನ ಕೈಯಾಗ ಚೀಮಾರಿ, ನಾ ಅದೇನಿ ಕೃಷ್ಣ ಮುರಾರಿ, ತಪ್ಪಿಸ್ಕೊಂಡು ಹೋಗ್ಬ್ಯಾಡ್ಲಿ ನನ್ನ ಕೈಯಾಂದ ಪರಾರಿ.
ನೀನೇನು ದೊಡ್ಡ ಸುಬೇದಾರಲ್ಲ, ನಮ್ಮಪ್ಪ ಇಂಥವಕ್ಕೆಲ್ಲ ಬಲ್ಲ. ನೀ ಅದಿ ಬರೇ ಬಾಯಿ ಮಾತಿನ ಮಲ್ಲ. ದಾರಿ ಬೆಳೆದಿದ್ರ ಒಗೈತಿ ನಿನಗ ಚೀಪಾನ ಕಲ್ಲ.
ಇಂಥ ಸಮಯದಾಗ ಒಗಿಬ್ಯಾಡ್ಲಿ ಕಲ್ಲ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಖರೇನೆ ಇಲ್ಲ. ಆ ಮಾತಾಡೋ ನೀವು ಮಾತಾಡ್ರಿ. ಯಾಕ ನಾನು ನೋಡೋಣ ಮರ್ಯಾಕ ಸ್ಟಾರ್ಟ್ ಮಾಡಿದೆ?
ಸೊಡ್ಡ ಹೊಡಿ ನೋಡೋಣ.
ಗೆಳತಿ ನೀನು ಮಾಡಿದ್ದೆಲ್ಲ
ಪ್ರೀತಿ ನಾಟಕ, ನಿನ್ನ ಪ್ರೀತಿ ನಂಬಿದ ಹುಚ್ಚ ನಾಲಾಯಕ. ಪ್ರೀತಿ ಅಲಗಾಲವೇ ಮನಸ್ಸು ಕಂಗಾಲವೇ, ನನ್ನ ಕಣ್ಣಂಚಲಿ ಮಿಂಚಿ ಮರೆಯದೆ.
ಬ್ಯಾಡ ಬ್ಯಾಡ ನೀ ಅನ ಬ್ಯಾಡ ಈ ಮಾತ ಕೇಳ, ನಮ್ಮ ಪ್ರೀತಿಗೆ ಆಗಲಿ ಇಲ್ಲಿ ನನ್ನಂತ ಗೋಲ. ಹಿಡಿಲೆಂದು ನಿನ ಬಳ್ಳ ಕಟ್ಟ್ಯಾರಿಗನ ಕೊಳ್ಳ, ಕೂಡಿದ ಪ್ರೀತಿಗೆ ಹಚ್ಚಿದರು ಮುಳ್ಳ.
ಏನಿವ ಬಂದನ ಬಂದನ ಮಕ್ಕೊಂಡ ಬಿಡ್ತಲ್ಲಿ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ.
ಕಣ ಏಸ್ ಮಾಡಿರಿ?
ಆ 10 ಕಣ ಮುಗಿಸ ಬಂದೇನಿ ಇಲ್ಲಿ.
ಹಲ್ಲು ಹಚ್ಚಿರೇನ್ರಿ?
ಹಚ್ಚೇನಲ್ಲ.
ಎಸಲ್ಲಿದ್ದೀರಿ?
ಮೊನ್ನೆ ಮೊನ್ನೆ ಎರಡೆರಡು ಇದ್ದೆ, ಈಗ ನಾಲ್ಕು ನಾಲ್ಕು ಹಲ್ಲೆಗಿನ್ನ.
ಹಲ್ಲು ತೋರಿಸ್ರಿ.
ಈ
ತಿಂಡಿತ್ತಂದ್ರ ತಿಂಡಿತ್ತಂದ್ರ
ಆ ಶಕ್ತಿ ಇವನಲ್ಲಿ ಇಲ್ಲ. ಇಲ್ಲಿ 2 ಗಂಟೆ ಆಗೈತಲ್ಲ ಮಕ್ಕೊಂಡೈತ ಅವನು.
ತಿಂಡಿತ್ತಂದ್ರ
ಅವನು ನಾನು ಬಿರುಸಿಗೆ ಬಂದು ನೀವೇನ್ ಮಾತಾಡೋಣವಲ್ಲ.
ಮರಿ ಬಿಡಿ ಸಚ್ಚ, ಮರಿ ಬಿಡಿ ಸಚ್ಚ.
ಆ
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದೊಳಗ ಕನುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದೊಳಗ ಕನುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ.
ತಿಂಡಿತ್ತಂದ್ರ
ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ಜನರಾಣಿ, ಎಲ್ಲೆಲ್ಲ ನಿನ್ನ ಅರಮಾನಿ, ಯಾವುರ ರಾಜನ ಮಗಳನಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ಜನರಾಣಿ, ಎಲ್ಲೆಲ್ಲ ನಿನ್ನ ಅರಮಾನಿ, ಯಾವುರ ರಾಜನ ಮಗಳ.
ಫೋನ್ ನಂಬರ್
ಎಲ್ಲೆಲ್ಲ ನಿನ್ನ ಅರಮಾನಿ, ಯಾವುರ ರಾಜನ ಮಗಳನಿ. ಎಲ್ಲೆಲ್ಲ ನಿನ್ನ ಅರಮಾನಿ, ಯಾವುರ ರಾಜನ ಮಗಳನಿ. ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ.
ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ಜಾತ್ರೆಗ ತಿರುಗುನು ಚಂತನಕ, ಜೋಕಾಲಿ ಆಡುನು ಬೆಳತನಕ, ಕೈ ಮಾಡಿ ಕೇಳಿದ ಕೊಡ್ಸತನ, ನಿನಗ ಜಾತ್ರೆ ಮಾಡಿಸತನ. ಜಾತ್ರಾಗ ತಿರುಗುನು ಚಂತನಕ, ಜೋಕಾಲಿ ಆಡುನು ಬೆಳತನಕ, ಕೈ ಮಾಡಿ ಕೇಳಿದ ಕೊಡ್ಸತನ, ನಿನಗ ಜಾತ್ರೆ ಮಾಡಿಸತನ. ಕರೆ ಹೇಳ ಬರ್ತಿ ಇಲ್ಲ ನೀ, ನನಗ ಸಿಗತಿ ಇಲ್ಲ ನೀ, ಕರೆ ಹೇಳ ಬರ್ತಿ ಇಲ್ಲ ನೀ, ನನಗ ಸಿಗತಿ ಇಲ್ಲ ನೀ. ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ.
ಸಾಕು ಬಿಡು, ನಮ್ಮಪ್ಪ ಬರ್ರಾಕತ್ತಾನಲ್ಲಿ.
ಏಟ್ ಮಾಡಿ.
ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ.
ಹೌದ,
ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ. ಹಗಲ ರಾತ್ರಿ ಬರತಾಳ ಕನಸಿನ್ಯಾಗ.
ಅವ ಎಬಿಶಾಳ ಬಿರುಸಿನ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ. ಅವಯ ಬಿಷಾಳು ಬಿರುಸಿನ್ಯಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಲ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ.
ಮ್ಯಾಗಿನ ಓಣ್ಯಾಗ ಮಲ್ಯ ಮಸ್ತೈತೋ ಮಲ್ಲ, ನಡ್ಕೋತ ಹೊಂಟಾರ ಜಂಪ ಬಡಿತಾ ಬಾಗಲ್ಲ. ಮ್ಯಾಗಿನ ಓಣ್ಯಾಗ ಮಲ್ಯ ಮಸ್ತೈತೋ ಮಲ, ನಡ್ಕೋತ ಹೊಂಟಾಳ ಜಂಪ ಬಡಿತಾ ಬಾಗಲ್ಲ. ಕಣ್ಣ ಹೊಡಿತಾನ ಸೊನ್ನಿ ಮಾಡ್ತಾನ, ಕಣ್ಣ ಹೊಡಿತಾನ ಸೊನ್ನಿ ಮಾಡ್ತಾನ.
ಅಲ್ಲ, ನಿಂದ ಎಡೆ ಎತ್ತಿದ ಮೆಡಿನಗರ ನಿನ್
ಪಕ್ಕ ಹೇಳ್ತೈತ್ ನಂದು ಅವಿ.
ಇವಂದು ಕಾಳಿಂಗ್ ಅಲ್ಲ ಅಲ್ಲ, ನೀ ಗುಮ್ಮಾಟ ಅಂತ ಬಿಡು, ಗುಮ್ಮದ ಯಾವ ಕಡೆನೂ ಆಗಿಲ್ಲ, ನಿಂದೇನ್ ಆಗತ್ತ?
ಬಾಳ ಗುಮ್ಮತನ ಹಾಕಿ.
ನಾವಳೆ ಬನ್ನಿವ,
ಅಲ್ಲ, ಇವಂದ್ ಇವ್ ಎಲ್ಲ ಕಂಡಿನಿ.
ಅವಿಗೆ ಡೌನ್ ಐತಿ, ಪಕ್ಕಾ ಡೌನ್ ಐತಿ ನಿನಗ.
ನಾವಳೆ ಬನ್ನಿವ, ನಾವಳೆ ಬನ್ನಿವ,
ತಗದ್ ತೋರ್ಸಿದ್ನಿ ಅಂದ್ರೆ ನೀ ಸ್ಟೇಜ್ ಬಿಟ್ಟು ಸೀದಾ ಬದಾಮಿ.
ಅಯ್ಯಯ್ಯ
ನಾವಳೆ ಬನ್ನಿವ,
ದೋಸ್ತ, ಹಂಗಿದ್ದಿತ್ತಂದ್ರ ಉತ್ತರ ಕರ್ನಾಟಕ ನಾಟಕ ಮಾಡ್ತಿದ್ದಿಲ್ಲ,
ನಾವಳೆ ಬನ್ನಿವ.
ಶಬಾಷ್.
ಮನ್ಯಾಗ ಕುಂದ್ರಬೇಕಾಕಿತ್ತ.
ನಾವು ವರ್ಷಕ್ಕೊಂದ್ಸಲ ಮಾಡ್ತೀವಿ, ಊರು ಪೆದ್ದಿರ್ತೈತೆ ಅವಿ. ನೀ ದಿನ ಓಡಾಡ್ತಿ,
ಎಬಸ್ಬೇಕ ಎಬಸ್ಬೇಕು, ವರ್ಷಕ್ಕೊಮ್ಮೆ ಮಾಡ್ತಿಲ್ಲ.
ನಾ ದಿನ ಹೇಳ್ತೈತ್ ನಂದ.
ತಂಡ್ಯಾಗ ಅವನವನು ತಂಡ್ಯಾಗ ತಿಂಡಿ ಎಬ್ಸಬೇಕಿಲ್ಲಿ.
ತಿಂಡಿ ತಿಂಡಿ ಹವಾದಾಗ ತಂಡಿ ತಂಡಿ ಹೆಂಗ ಬಂದಾಳ
ಆ
ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ, ಹರೆಯದ ಹುಡುಗರ ಮುದುಕರಿಗೆಲ್ಲ ಕುಡಿಸಿದ ಟೆನ್ಷನ್ನ.
ನೋಡ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ, ಹರೆಯದ ಹುಡುಗರ ಮುದುಕರಿಗೆಲ್ಲ ಬಿಡಿಸಿದ ಟೆನ್ಷನ್ನ.
ಈ ಪೆಲ್ಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಅಪ್ಪಿಕೊಂಡ ನಿನ್ನ ಬೇಡ ಮಾವ, ಎದುರಾಗ ಆಗತೈತಿ.
ಗಡ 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 ನಡುಗಿಸಿ ಹೊಡಿ ನಿನ್ನ ನಡ, ಸಂಗಮರ ಮರಳಿ ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡ್ಕೊಳ್ಳಿ ನಾ ಹಂಗ, ನಿಮಗೆ ತುಟಿ ಹಚ್ಚಿ ಮಾಡೇನ ವೆಲ್ಡಿಂಗ.
ತಡ್ಕೋ ತಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು.
ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನಬೇಕು.
ಈ ತಲಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ನಿನ್ನ ಮೇಲೆ ಇಟ್ಟಿನಿ ಜೀವ, ಅಭಿಷೇಕ್ ಕೆರೆ ಬಾಕಿ ಐತಿ.
ನೀ ಬಂಗಾರ ಬಣದಾಕಿ ಒಳ್ಳೆಯ ಗುಣದಾಕಿ ಹಗಲಿರುಳು ನನ್ನಗ ನೆನಪಾಗತಿ. ನೀ ಬಂಗಾರ ಬಣದಾಕಿ ಒಳ್ಳೆಯ ಗುಣದಾಕಿ ಹಗಲಿರುಳು ನನ್ನಗ ನೆನಪಾಗತಿ.
ಓ ಓ
ಓ ಆಗಿದ್ದಿ ಸಿಂಗಾರ ನೀ ತೊಟ್ಟದಿ ಬಂಗಾರ, ಆಗಿದ್ದಿ ಸಿಂಗಾರ ನೀ ತೊಟ್ಟದಿ ಬಂಗಾರ, ಕೂಡಿದ ಮಂದ್ಯಾಗ ಗಂಡನ ಕೈ ಹಿಡ್ದ ಹೊಂಟಿದಿ ಹೆಂಗಾರ.
ಯಪ್ಪ ಯಪ್ಪ, ಹೌದಾ?
ಆಗಿದ್ದಿ ಸಿಂಗಾರ ನೀ ತೊಟ್ಟದಿ ಬಂಗಾರ, ಆಗಿದ್ದಿ ಸಿಂಗಾರ ನೀ ತೊಟ್ಟದಿ ಬಂಗಾರ. ಗಿಚ್ಚ ಗಿಲಿಗಿಲಿ
ನಾ ಎಲ್ಲ ಎಬಸಿದಾಗ ಹೆಚ್ಚಿಗಿಲಿಗಿಲಿ ಟೈಮ್ ಆಗ್ಯದ, ಬ್ಯಾಡ ಅನ್ನಕತ್ತ.
ಬೇಡ.
ನಿಮಗ್ ಮೀಸ್ ಬಂದಾವನ್ರಿ?
Once more.
ಮೀಸಿ ಬಂದಿಲ್ಲ.
ಒನ್ಸ್ ಮೋರ್ ಕಿಲಾಡಿ ಜೋಡಿಗಳಾದ ಕಿಡಿಗೇಡಿಗಳಿಗೆ ಜಯವಾಗಲಿ. ವಾರೇ ವಾ, ಬಾಜಾ ಭಜಂತ್ರಿ ಇರ್ಲಾರ್ದ, ಹಾಲ್ಗಂಬ ಹಂದ್ರಗಂಬ ಇರ್ಲಾರ್ದ ಈ ರಂಗಿನ ನಾಟಕಕ್ಕೆ ಜಯವಾಗಲಿ. ತತ್ತಿ ಮೌನ ಮುಸುರಿ ತಿಕ್ಕು ಬೇವರ್ಸಿ ಅಲ್ಲಲೆ ಸಟ್ನ ಹೋಗಿ ಸಾಯಬರ್ ಶರ್ಟ್ ತಗೊಂಡು ಬಂದು ಕಳಿಸಿದ್ರೆ ಇಲ್ಲಿ ಹೊಕ್ಕಕ್ಕ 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 ಏನು ತೆಗದಿ ಗದಲ.
ಯಾಕೋ ಮಗನ ಸುಮ್ಮಿರಂಗ ಬಾಳ ಮಾತಾಡಕತ್ತಿಲ್ಲ ಮಗನ.
ಯಾಕಲೇ ರಾಜ ಕಂತರ ನೋಡ್ಲಿ ನಾ ಯಾರಂತ.
ಓ ಆ ABCD F.
ಯಾಕುಲೇ ರಾಜ ಸುಮ್ ಕುಂದ್ರಾಕತ್ ಮ್ಯಾ ಬಾಳ ಬಾಳ ಮಾತಾಡಕತ್ತಿಲ್ಲ ಮಗನ. ಇಲ್ಲ ಮಗನ, ನಾ ಹೆಣ್ಣಾಳ ನಾ ಗಂಡಾಳ ತಗೊಂಡ್ ಹೋಗಿ ಅಲ್ಲಿ ಊರ ಮುಂದಿನ ಹೊಲಕ್ಕೆ ಗೊಬ್ಬರ ಹಾಕಿ ಮಾ ಮಗನ ಅಂದ್ರ ನಮ್ಮಿಬ್ಬರದು ಪೋಸ್ ನೋಡಾಕ್ ಬಂದಿ ಆ ಮಗನ. ಇಲ್ಲಿ ಪೋಸ್ ಒದಿ ಅಂದನ.
ಅದನ್ನು ಹೇಳಕ್ಕ ನೀ ಯಾರಲೇ ಕ್ಯಾ ಬತ್ ಕರೆತು
ಏ ಅದು ಪೂಚ್ನೆ ತೂಕೊಂಡ್ ಏನ್ ಮಾಡ ಬಂದ್ರಿ?
ರೈಸ್ ಕಿ ಮಾಕದುವ.
ಏಯ್ ಕೋ ನಿಂದ ಐತಿ ಕೋ.
ಲೇ ಲೇ ಮಕ್ಕಳ್ರ್ಯಾ, ಸಣ್ಣ ಹುಡುಗಿ ಮುಂದೆ ನಿಂತ ಜಗಳಾಡೋರು ನೀವ್ಯಾರ್ಲಿ? ಏನು ವಾ ಮಗಳ, ಏನ್ ನೋಡಾಕತ್ತಿ? ಜಾಡಿಸ್ತು ಅಂತ ತಗೊಳ್ಳೋರು ಮಕ್ಕಕ್ಕ. ಹಾ, ನೀ ನನ್ನ ಮಗಳ? ತೂ ನಿಮ್ಮ ಅವ್ನ್ ನೀ ಪೂರ ತೆಗೆದ್ ನಿಂತಿ, ನಿಮ್ಮ ಅವ್ನ್ ಪೂರ ತೆಗೆದ್ ನಿಂತಿ.
2 ಗಂಟೆಗೆ ಐತಿ, ಯಾರ ಪೂರ ತೆಗಿತಾರನ? ಯಪ್ಪ, ನಾ ಪೂರ ತೆಗೆದಿಲ್ಲ, ಅರ್ಧ ತೆಗದೀನಿ. 5 ಗಂಟೆ ಮ್ಯಾಗ ಪೂರ ತೆಗಿತೀನಿ.
ಮತ್ತೇನ ಅರ್ಧ ತೆಗೆದ್ ನಿಂತೇನೋ ನಿನ್ನ ಅವನ? ಸುಮ್ ನಡಿ ಓ, ನೀನ್ ಅವ್ನ್ ತುಪ್ಪ ಹೊತ್ಕೊಂಡ್ ಗಪ್ಪನ.
ಯಪ್ಪ ಯಪ್ಪ
ಹೇಳುವ ಮಗಳು.
ಯಪ್ಪ, ಇವ್ರಿಬ್ರು ಅದೇರಲ್ಲ ಅದೇರಲ್ಲ.
ಹಾ, ಏನ್ ಮಾಡಿದ್ರು?
ಯಪ್ಪ, ಇವ್ರಿಬ್ರು ಐತಲ್ಲ, ನನಗ ಅಡ್ಗಿ ಒಳಗಿರೋ ತುಪ್ಪ ವಾಸನೆ ನೋಡ್ಕೊಂಡು ಹಿಂದಿಂದ ಬರ್ತಾರ ಯಪ್ಪ ಇವ್ರು.
ಏ ಯಾಕಲೇ ಮಗನ ರಂಗ್ಯ, ಯವ್ವ ಮಗಳ, ಹಂದಿಗತ್ಲೆ ಹಿಂದಿಂದ ಬಂದ್ರ ಕುಡಿಕೆ ಹಾಕಿ ಕಡಕ್ನ ಮುಚ್ಚಿಬಿಡುವ ಈ ನನ್ನ ಮಕ್ಕಳನ್ನ.
ಯಪ್ಪ, ಇವ್ರೇನು ವಾಸನೆ ನೋಡಕ್ ಹಿಂದಿಂದ ಬರ್ತಾರಪ್ಪ ತುಪ್ಪದ್ದು.
ಹೌದಾ? ಹಂದಿಗತ್ಲೆ ಹಿಂದಿಂದ ಬಂದ್ರ ಇನ್ನು ಕುಡಿಕೆ ಹಾಕಿ ಕಡಕ್ನ ಮುಚ್ಚಿಬಿಡುವ ಈ ನನ್ನ ಮಕ್ಕಳನ್ನ.
ಹ್ಞೂ ಪಪ್ಪ, ನಿನ್ ಮಾತನ್ನ.
ಕಾರ್ಬಾರಿಯವರೇ,
ಏ ಏನಾತುಲೇ ಮಗನ, ಬರೀ ಕಾರ್ಬಾರಿ ಅವ್ರ ಕಾರ್ಬಾರಿ ಅವ್ರ.
ಗ್ಯಾಸ್ ಒಲಿ ರಿಪೇರಿ ಮಾಡೋರ್ ಬಂದಾರ್ರಿ.
ಹಾ, ನಾವ್ ಗ್ಯಾಸ್ ಒಲಿ ರಿಪೇರ್ ಮಾಡೋರು, ಅವ್ರು ಕುಂತಾರ ಗಟ್ರ ಬಳ್ಯಾರ ಅವ್ರು.
ಮುಂದ್
ನಿಮಗ್ ಮೀಸ್ ಬಂದಾವನ್ರಿ?
ಮುಂದ್ ಮಾತು ಎತ್ತಿದ್ರೆ ಮೆತ್ತಗ ಹಾಕಿರ್ ಮಕ್ಕಳ್ರ ನನ್ನ ಕೈಯಾಗ.
ನಮ್ದು ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ.
ಅಲ್ಲಿ ಹಂದಿಗತ್ಲೆ ಹೆಂಗಸರಿಂದ ತಿರ್ಗಾಕ ಹಂದಿಗಿಂದಿಗೆ ಹುಟ್ರಿ ಲೇ ಮಕ್ಕಳ್ರ್ಯಾ.
ಯಾರಿಗ್ ಗೊತ್ತ, ಯಾರಿಗ್ ಹುಟ್ಟಿ ಯಾರಿಗ್ ಮಾತಾಡ್ತಾರೆ ಯಾಂಬಲ್ರಿ?
ಏ, ಯಾರೇನು ನೋಡು ಮತ್ತ ನನ್ನ ತಲಿ ಕೆಡಬಾರ್ದು, ಕೆಡತಂದ್ರ ನಾ ಏನ್ ಮಾಡ್ತೀನಿ ನನಗ ಗೊತ್ತಿಲ್ಲ.
ನೋಡಕ್ ಹೋಗಿದ್ವಿ ನಾವು. ಹಾ. ಆ, ಮಕ್ಕಳಲ್ಲಿ ನೀವು
ಫೋನ್ ನಂಬರ್ ಕೊಡು, ಫೋನ್ ನಂಬರ್ ಕೊಡು.
ಬೋಳಿ
ನಿಮ್ಮಪ್ಪ ನಿಮ್ಮ ಅವ್ವನ ಮಕ್ಳು.
ಏ ನಡೇ ಓ ಮಗಳ, ಈ ಮಕ್ಕಳದೇನ್ ಹಚ್ಚಿ ನಡೇ ಹೋಗೋಣ.
ಯಾರ್ದ ಅವ ಮಾತಾಡವಲ್ಲ ಅವ.
ಚುನುಮರಿ ಅನ್ನು.
ಮಾತಾಡಂಗ
ಮಾತಾಡಿದ್ರ ಮುತ್ತು
ಹೇಳಂಗ ಇಲ್ಲ ಒಂದು.
ಇರಂಗಿಲ್ಲ. ಇಲ್ವಾ ಎಬ್ಬಸಿಲಿ ನೀನ್ ಮಕ್ಕೋಸ್ಬೇಡ.
ಏ.
ಎಬಸ್ಲೆ.
ಏನ್ ಬಿಡ್ಲಿ ಅಪ್ಪ, ಮೂರ್ ಮೂರ್ ಅದಾವಂತ ಒಂದ ಮಿಕ್ಕೇತಾವ.
ಎಬಸ್ಲೆ.
ಬರೋದು ಈಗ ಬಂದು ಬಿರುಸಿಲಿ ಬರ್ತಾನಂತ ನಾ ಮಾಡಿದ್ರೆ ಟೂಸ್ಕಾಗೆ
ಚುನುಮರಿ ಅನ್ನು.
ಬಿರ್ಸ್ಲೆ ಬರ್ಬೇಕಂತ ಮಾಡಿದೆ, ನೀನ್ ನೋಡಿದಾಗ ಎಲ್ಲ ಲೂಸ ಆಗಿಬಿಡ್ತು.
ಬಂದ ನೀವು. ಹಾ, ಹಂಗ ಹಂಗಾಗತ್ತದ ನೋಡಿದ್ರ ಹಂಗಾಗತ್ತ.